ಅಂತ ಹೆಣ್ಮಕ್ಳು ದೇವತೆಗಳ ಮಾನವನ್ನ ಕಾಪಾಡಕ್ ಹೊರಟಿರೋದು ಆತ ಹೆಂಗ್ರಿ ಧರ್ಮ ವಿರೋಧಿ ಆಗ್ತಾನೆ? ಒಂದ್ ನ್ಯಾಯದ ಧ್ವನಿಯಾಗಿ ಅನ್ಯಾಯದ ವಿರುದ್ಧ ಗಟ್ಟಿ ಧ್ವನಿಯಾಗಿ ಮಾತಾಡಿದಾನೆ, ವಿಡಿಯೋ ಮಾಡಿ ಹಾಕಿದ್ದಾರೆ ಅಷ್ಟೇ.
ಸ್ನೇಹಿತರೆ ನಮಸ್ತೆ, ಪ್ರತಿಧ್ವನಿಗೆ ಸ್ವಾಗತ. ನಾನು ಭಾಸ್ಕರ್ ತೋಟಗೆರೆ. ನಮ್ಮೊಂದಿಗೆ ಇವತ್ತಿನ ವಿಶೇಷ ಕಾರ್ಯಕ್ರಮದಲ್ಲಿ Namjma Nazeer ಅವರಿದ್ದಾರೆ. ಪ್ರಸ್ತುತ ವಿದ್ಯಮಾನಗಳ ಕುರಿತು, ಅದರಲ್ಲೂ ಒಂದು ಧರ್ಮ ಕ್ಷೇತ್ರಕ್ಕೆ ಸಂಬಂಧಪಟ್ಟಾಗಿ ಸಾಕಷ್ಟು ಅಲ್ಲಿ ಆಗಿರುವಂಥ ಅನ್ಯಾಯ, ಅಕ್ರಮ, ಇದೆಲ್ಲದರ ವಿರುದ್ಧ ನಿಂತಿರುವಂಥ ಪ್ರತಿಭಟನೆ, ಧ್ವನಿ ಎತ್ತಾ ಇರುವಂಥವ್ರ ವಿರುದ್ಧ ಇದೀಗ ಮೊಕದ್ದಮೆ ಹೊರೋ ಹೂಡೋದಂಥದ್ದು, ಜೊತೆಯಲ್ಲಿ ಬೆದರಿಕೆ ಹಾಕುವಂಥದ್ದು, ಎಲ್ಲದರ ಕುರಿತು ಮಾತನಾಡೋಣ. ಅದಕ್ಕೂ ಮುಂಚೆ ಅವ್ರನ್ನ ಕಾರ್ಯಕ್ರಮಕ್ಕೆ welcome ಮಾಡ್ಕೊಳ್ತೀನಿ. ಮೇಡಮ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಪ್ರಮುಖವಾಗಿ ಮೇಡಮ್, ಆ ಒಂದು ದ ಆ ಒಂದು ಕ್ಷೇತ್ರದ ಮೇಲೆ ನೋಡಿ, ಆ ಹೆಸರನ್ನು ಹೇಳದೇ ಇರೋ ರೀತಿ ಮಾಡಿಬಿಟ್ಟಿದ್ದಾರೆ. ಆ ಒಂದು ಕ್ಷೇತ್ರದ ವಿರುದ್ಧ, ಅಂದರೆ ಅಲ್ಲಿ ಆಗ್ತಾ ಇರುವಂಥ ಅನ್ಯಾಯದ ವಿರುದ್ಧ ನೀವೆಲ್ಲರೂ ಧ್ವನಿ ಎತ್ತುತ್ತಾ ಇರುವಂಥದ್ದು. ಇವತ್ತು ಫೇಸ್ಬುಕ್ನಲ್ಲಿ ಒಂದು ಪೋಸ್ಟ್ ಮಾಡಿರುವಂಥದ್ದು, ನೀವು ಗಿರೀಶ್ ಮಟ್ಟಣ್ಣವರು ಜೊತೆಯಲ್ಲಿ ಸಮೀರ್ ಎಂ ಡಿ ಜೊತೆಯಲ್ಲಿ ನೀವಿರುವಂಥದ್ದು. ಸೊ ಅಲ್ಲೇ ಒಂದು ಅಲ್ಲೊಂದು ಹೇಳ್ತೀರಿ, ಅಲ್ಲೊಂದು ಹೇಳಿಕೆ ಇದೆ, ಹಿಂದೂ ಮುಸಲ್ಮಾನರು ಅನ್ನೋದು ಬಿಟ್ಬಿಡಿ, ಇಲ್ಲಿ ಅಲ್ಲಾಗಿರುವಂಥ ಅನ್ಯಾಯದ ವಿರುದ್ಧ ಧ್ವನಿ ಎತ್ತೋಣ ಅಂತೇಳಿ. ಸೊ ಈ ಮೂಲಕ ಏನು ಹೇಳ್ತೀರಾ ಅಲ್ಲಿ ನಡೀತಾ ಇರುವಂಥ ಅನ್ಯಾಯದ ವಿರುದ್ಧ?
ಅಲ್ಲಿ ಏನ್ ಅನ್ಯಾಯ ನಡೀತಾ ಇದೆ, ಆ ಅನ್ಯಾಯಕ್ಕೆ ಬ್ರೇಕ್ ಬೀಳ್ಬೇಕು. ಅದು ಸೌಜನ್ಯ ಆಗಿರ್ಲಿ ಅಥವಾ ಸೌಜನ್ಯಾಳ ಹಾಗೆಯೇ ಅನಾಥ ಶವಗಳಾಗಿ ಅಂತ್ಯ ಸಂಸ್ಕಾರವನ್ನೂ ಕಾಣದೆ ಬರ್ಬರವಾಗಿ ಹತ್ಯೆಗೊಳಗಾಗಿರುವಂತಹ, ಬರ್ಬರವಾಗಿ ಅತ್ಯಾಚಾರಕ್ಕೆ ಒಳಗಾಗಿರುವಂತಹ ಹೆಣ್ಣುಮಕ್ಳೇನಿದ್ದಾರೆ ಅಂತವರ ಆತ್ಮಕ್ಕೆ ಶಾಂತಿ ಸಿಗ್ಬೇಕು ಅಂತ ಅಂದ್ರೆ ನ್ಯಾಯ ಸಿಗ್ಬೇಕು. ಅಂಥ ನ್ಯಾಯಕ್ಕೋಸ್ಕರ ತುಂಬಾ ಗಟ್ಟಿ ಧ್ವನಿಯಾಗಿ ಕೆಲಸ ಮಾಡ್ತಾ ಇರುವಂತಹ ಸಮೀರ್ ಆಗಿರ್ಬೋದು, ಗಿರೀಶ್ ಮಟ್ಟಣ್ಣನವರಾಗಿರ್ಬೋದು, ಅವರ ಪರವಾಗಿ ನಿಲ್ಬೇಕಾಗಿರುವಂಥದ್ದು, ಅವರ ಜೊತೆಯಾಗಿ ನಿಲ್ಬೇಕಾಗಿರುವಂಥದ್ದು ಮನುಷ್ಯತ್ವ ಇರೋ ಪ್ರತಿಯೊಬ್ಬರು ಮಾಡ್ಬೇಕಾಗಿರುವಂಥ ಕೆಲಸ. ನಮ್ದೆಲ್ಲ ಅವ್ರ ಹತ್ರ ಇಷ್ಟು ಸಣ್ಣದ್ದು ಅಲ್ಲ, ನಾವು ಅವ್ರಿಗೆ ಬೆಂಬಲ ಕೊಡ್ಬೋದಷ್ಟೇ, ಬಟ್ ಅವರು ದೃಢವಾಗಿ ಕೆಲಸ ಮಾಡ್ತಾ ಇದ್ದಾರೆ, ದೃಢವಾಗಿ ಹೋರಾಡ್ತಾ ಇದ್ದಾರೆ. ಅಂಥವ್ರ ಜೊತೆಗೆ ನಾವು ನಿಲ್ಬೇಕು. ಸಮೀರ್ ಜೊತೆಗೆ, ಗಿರೀಶ್ ಮಟ್ಟಣ್ಣನವರ ಜೊತೆಗೆ, ಹಾಗೆ ಲಕ್ಷಾಂತರ ಜನ ಈ ಹೋರಾಟದಲ್ಲಿ ಭಾಗಿಯಾಗಿದ್ದಾರೆ. ಅವ್ರ ಜೊತೆಗೆ ನಾವು ನಿಲ್ಬೇಕು, ಅವ್ರಿಗೆ ನೈತಿಕವಾಗಿ ಧೈರ್ಯ ಕೊಡ್ಬೇಕು.
ಓಕೆ, ಒಬ್ಬ ಮುಸಲ್ಮಾನ ಯುವಕ ಅಂದ್ರೆ ಸಮೀರ್ ಎಂ ಡಿ ಒಬ್ಬ ಮುಸಲ್ಮಾನ ಯುವಕ ಆ ಧರ್ಮದ ವಿರುದ್ಧ ಧ್ವನಿ ಎತ್ತೋದಕ್ಕೆ ಅಂತೇಳಿ ಒಂದಷ್ಟು ಜನ ಎತ್ತಿ ಕಟ್ತಾ ಇದ್ದಾರೆ ಅನ್ನುವಂಥ ಆರೋಪ.
ಏ ಯಾವ್ದ್ರಿ ನಿಜವಾದ ಧರ್ಮ ಯಾವುದು ಅಂತ ಅಂದ್ರೆ, ಯಾರೇ ಆಗಿರ್ಲಿ ಒಂದು ಹೆಣ್ಣು ಮಗುವಿಗೆ ನ್ಯಾಯವನ್ನ ಕಲ್ಪಿಸ್ಕೊಡೋದು ನಿಜವಾದ ಧರ್ಮ. ಹಿಂದೂ ಧರ್ಮದಲ್ಲಿ ನಾವು ಚಾಮುಂಡೇಶ್ವರಿಯನ್ನು ಪೂಜೆ ಮಾಡ್ತೀವಿ, ನಮ್ಮೂರ್ ಕಡೆ ಎಲ್ಲ ಮಸ್ನಿಕಮ್ಮನ್ನೆಲ್ಲ ಪೂಜೆ ಮಾಡ್ತೀವಿ, ಶಕ್ತಿ ದೇವತೆಗಳು ಅಂತ ಹೆಣ್ಮಕ್ಳು ದೇವತೆಗಳನ್ನ ಕರಿತೀವಿ. ಅಂತ ಹೆಣ್ಮಕ್ಳು ದೇವತೆಗಳ ಮಾನವನ್ನ ಕಾಪಾಡಕ್ ಹೊರಟಿರೋದು ಆತ ಹೆಂಗ್ರಿ ಧರ್ಮ ವಿರೋಧಿ ಆಗ್ತಾನೆ? ಹೆಂಗ್ ಧರ್ಮ ವಿರೋಧಿ ಆಗ್ತಾನೆ? ಯಾರು ಮನುಷ್ಯತ್ವ ಇಲ್ವೋ ಅಂತವ್ರು ಮಾತ್ರ ಹಿಂದೂ ಮುಸ್ಲಿಂ ಅಂತೆಲ್ಲ ನೋಡೋದು.
ಓಕೆ, ಈಗ ಸಮೀರ್ ಎಂ ಡಿಗೆ ಈಗಾಗಲೇ ಪ್ರಕರಣ ದಾಖಲಾಗಿದೆ. ಸದ್ಯದಲ್ಲೇ ಸಮೀರ್ ಎಂ ಡಿ ಅರೆಸ್ಟ್ ಆಗ್ತಾರೆ ಅನ್ನುವಂಥ ಮಾತುಗಳು.
ಯಾಕೆ ಅರೆಸ್ಟ್ ಮಾಡ್ತಾರೆ? ಆತ ಏನ್ ತಪ್ಪು ಮಾಡಿದಾನ? ಒಂದ್ ನ್ಯಾಯದ ಧ್ವನಿಯಾಗಿ ಅನ್ಯಾಯದ ವಿರುದ್ಧ ಗಟ್ಟಿ ಧ್ವನಿಯಾಗಿ ಮಾತಾಡಿದಾನೆ, ವಿಡಿಯೋ ಮಾಡಿ ಹಾಕಿದ್ದಾರೆ ಅಷ್ಟೇ.
ಯಾಕೆ ಅರೆಸ್ಟ್ ಯಾಕೆ ಮಾಡಬೇಕು? ಸುಮೋಟೋ ಕೇಸ್ನಲ್ಲಿ ನೋಟಿಸ್ ಕೊಡ್ತಾರೆ ಪೊಲೀಸ್ನವರು, ಅದಕ್ಕೊಂದು ಆನ್ಸರ್ ಮಾಡ್ಬೇಕಾಗಿರುತ್ತೆ. ಆತ ಏನ್ ಯಾರಾದ್ರೂ ಕೊಲೆ ಮಾಡಿದಾನ ಅಥವಾ ಇನ್ನೊಂದೇನೋ ಮಾಡಬಾರ್ದೇ ಇರೋ ಕೆಲಸ ಮಾಡಿದಾನ? ಈಗ ನಮ್ಮನೆ ಹೆಣ್ಮಗ್ಳು ನಿಮ್ಮನೆ ಹೆಣ್ಮಗ್ಳಿಗೂ ಹಿಂಗಾಗಿರ್ತಿದ್ರೆ, ಆಗ ಸಮೀರ್ ತರದೊಬ್ಬ ಮುಸಲ್ಮಾನ ಬಂದು ಧ್ವನಿ ಎತ್ತಿರ್ತಿದ್ರೆ, ಆಗ್ಲೂ ಎಲ್ಲ ಕಮೆಂಟ್ ಮಾಡ್ತಾ ಕೂತ್ಕೊಂಡಿದಾರಲ್ಲ, ಬಾಯಿಗೆ ಬಂದು ನಂಗೆ ವಿಡಿಯೋ ಮಾಡ್ಕೊಂಡು ಹೇಳ್ತಾ ಇದಾರಲ್ಲ ಇವ್ನು ಮುಸ್ಲಿಂ ಅಂತೆಲ್ಲ, ಆಗ್ಲೂ ಇವ್ರುಗಳು ಹಿಂಗೆ ಹೇಳ್ತಿದ್ರ ಅವ್ರ ಮನೆ ಹೆಣ್ಮಕ್ಳಿಗಾದಾಗ್ಲೂ? ಅವ್ರ ಮನೆ ಹೆಣ್ಮಕ್ಳಿಗೆ ಆಗೋದು ಬೇಡ, ಹಂಗಾಗ್ಬಿಟ್ಟಿರ್ತಿದ್ದಾಗ ಇವನೇನಾದ್ರೂ ಸಮೀರ್ ಅನ್ನುವಂಥ ಒಬ್ಬ ಮುಸ್ಲಿಂ ಹುಡುಗ ಹೋಗಿ ಅದ್ರ ವಿರುದ್ಧ ಧ್ವನಿ ಎತ್ತ ಎತ್ತಿದಾಗ ಆವಾಗ್ಲೂ ನೀನು ಮುಸಲ್ಮಾನ, ನೀನ್ ಯಾಕೋ ಬಂದಿದ್ಯಾ ಹೋಗು ಅಂತ ಮನೆಯಿಂದ ಹೊರಗಡೆ ಕಳಿಸ್ತಿದ್ರ? ಮಾತಾಡ್ಬೇಡ ಕಣೋ ನಿನ್ ವಿಡಿಯೋ ಅಂತ ಯೂಟ್ಯೂಬಲ್ಲಿ ಅಂತ ಅವನ ಹತ್ರ ಹೇಳ್ತಿದ್ರ? ಹೊರಡ್ಬೇಡ ಕಣೋ ಅಂತ ಹೇಳ್ತಿದ್ರ? ನೋಡ್ರಿ, ಯಾರಿಗೆ ಮನುಷ್ಯತ್ವ ಇಲ್ಲ ಅಂತಹವ್ರು ಮಾತ್ರ ಹಿಂದೂ ಮುಸ್ಲಿಂ ಅಂತ ಡಿವೈಡ್ ಮಾಡ್ತಾರೆ. ನಾನೇನ್ ಸಮೀರ್ ಒಬ್ಬ ಮುಸಲ್ಮಾನ ಅಂತ ಸಪೋರ್ಟ್ ಮಾಡಿಲ್ಲ. ಗಿರೀಶ್ ಮಟ್ಟಣ್ಣನವರು ಯಾರ್ರಿ? ಅಥವಾ ಒಬ್ಬ ಅಪ್ಪಟ ಹಿಂದೂ, ಅವ್ರು ಹಿಂದುತ್ವವಾದಿ ಕೂಡ, ಅವ್ರ ಅನ್ಯಾಯದ ವಿರುದ್ಧ ಧ್ವನಿ ಎತ್ತುತ್ತಾ ಇದ್ದಾರೆ. ನಾನು ಅರ್ನೆಸ್ಟೋ ಚೆಗುವೇರನ ಫಾಲೋವರು. ಚೆಗುವೇರ ಹೇಳ್ತಾರೆ, ಜಗತ್ತಿನ ಯಾವುದೇ ಮೂಲೆಯಲ್ಲಿ ನೀನು ಅನ್ಯಾಯದ ವಿರುದ್ಧ ಧ್ವನಿ ಎತ್ತಿದರೆ ನೀನು ನನ್ನ ಸಂಗಾತಿ ಅಂತ. ಯಾರೇ ಆಗಲಿ ಅನ್ಯಾಯದ ವಿರುದ್ಧ ಧ್ವನಿ ಎತ್ತಿದ್ರೆ ಅವರು ನನ್ನ ಸಂಗಾತಿ. ಕೇವಲ ಇದೊಂದೇ ಇಶ್ಯೂನಲ್ಲ, ಜಗತ್ತಿನ ಯಾವುದೇ ಮೂಲೆಯಲ್ಲಿ ಅನ್ಯಾಯದ ವಿರುದ್ಧ ಯಾರು ಧ್ವನಿ ಎತ್ತಿದ್ರು ಕೂಡ ಅವರಿಗೆ ನನ್ನ ಬೆಂಬಲ ಇರುತ್ತೆ, ಅವರಿಗೆ ನನ್ನ ಸಾಥ್ ಇರುತ್ತೆ. ನೈತಿಕವಾಗಿ ಏನ್ ಮಾಡೋಕ್ಕಾಗದೆ ಹೋದ್ರೂ ನೈತಿಕವಾಗಿ ಅವ್ರ ಹೋರಾಟಕ್ಕೆ ಜೊತೆಯಾಗಿ ನಾವು ನಿಲ್ಲಬೇಕು. ಎಲ್ಲರಿಗೂ ಯಾರ್ಯಾರು ಈ ಕಮೆಂಟ್ಗಳಲ್ಲಿ ಬಂದು ವಿಷವನ್ನ ಕಕ್ತಾ ಇದ್ದೀರಾ, ಹಿಂದೂ ಮುಸ್ಲಿಂ ಅಂತೆಲ್ಲ ಮಾಡ್ತಾ ಇದ್ದೀರಾ ಈ ಇಶ್ಯೂನ, ನಾನು ನಿಮಗೆ ಕೇಳೋದಿಷ್ಟೇ, ತಾಯಂದ್ರ ಅಣ್ಣಂದ್ರ, ನಿಮ್ಮನೆ ಹೆಣ್ಮಕ್ಳಿಗೆ ಹೀಗಾಗಿರ್ತಿದ್ರೆ ನೀವು ಏನು ಮಾಡ್ತಿದ್ರಿ? ಆಗ್ಲೂ ಹಿಂಗೆ ಹಿಂದೂ ಮುಸ್ಲಿಂ ಅಂತ ನೋಡ್ತಿದ್ರಾ? ನೀವು ಹೀಗೆ ಮಾಡ್ತಾ ಹೋದ್ರೆ ಒಂದಿನ ರೋಡಲ್ಲಿ ಯಾರಾದರೂ ಸಾಯ್ತಾ ಬಿದ್ದಿದ್ರೆ ನೀರು ಬಿಡೋಕ್ಕೂ ಹಿಂದೂನ ಮುಸ್ಲಿಮ ಅಂತ ಕೇಳೋ ಕಾಲ ಬಂದ್ಬಿಡುತ್ತೆ. We need to be aware. ಯಾರೋ ಕೆಲವೊಂದಷ್ಟು ಜನ ಕಿಡಿಗೇಡಿಗಳು ಹೀಗೆ ಮಾಡ್ತಿದ್ದಾರೆ. ನೀವು ನೋಡಿ, ಸಾಮಾಜಿಕ ಜಾಲತಾಣಗಳು ಓಪನ್ ಮಾಡಿ ನೋಡಿ, ಎಷ್ಟು ಜನ, ನನ್ಗೆ ತುಂಬ ಖುಷಿ ಆಗುತ್ತೆ. ವಿಷಪ್ರಾಶನ ನಿಜವಾಗ್ಲೂ ನಮ್ಮ ಜನಗಳ ಮಧ್ಯದಲ್ಲಿ ಇಲ್ಲ. ಕೋಟ್ಯಾಂತರ ಜನ ಸಮೀರ್ಗೆ ಸಪೋರ್ಟ್ ಮಾಡ್ತಿದ್ದಾರೆ, ಗಿರೀಶ್ ಮಟ್ಟಣ್ಣನವರಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ, ಈ ಹೋರಾಟದಲ್ಲಿ ಜೊತೆಲಿ ನಿಂತಿದ್ದಾರೆ. ಇದು ಯಾವುದೇ ಧರ್ಮದ ವಿರುದ್ಧವಾದ ಹೋರಾಟ ಅಲ್ಲ, ಇದು ನ್ಯಾಯಕ್ಕಾಗಿ ಹೋರಾಟ. ಇದನ್ನ ಜನ ಅರ್ಥ ಮಾಡ್ಕೊಳ್ಬೇಕು. ಇದ್ರಲ್ಲೂ ರಾಜಕೀಯ ಬೇಳೆ ಬೇಯಿಸ್ಕೊಳ್ಳೋದನ್ನ ಬಿಟ್ಟು ಹಾಕಬೇಕು.
ಓಕೆ ಮೇಡಮ್, ಈ ಹೋರಾಟ, ಈ ಏನು ಈ Soujanya case, justice for Soujanya ತುಂಬ ವರ್ಷಗಳಿಂದ ಹಿಂಗೆ ಹೇಳ್ಕೊಂಡು ಹೋಗ್ತಾನೆ ಇದೆ. ಅದರಲ್ಲಿ ಲೀಡ್ರಾಗಿ ಒಂದಷ್ಟು ಜನ ಹೊರಹೊಮ್ಮಿದ್ರೆ ಹೊರತು ನ್ಯಾಯ ಸಿಗಲೇ ಇಲ್ಲ ಆ ಹೆಣ್ಮಗಳಿಗೆ. ಮುಂದಿನ ದಿನಗಳಲ್ಲಿ ಸಿಗುತ್ತೆ ಅಂತ ಭರವಸೆ ಇದೆಯಾ? ನ್ಯಾಯ ಸಿಗುತ್ತಾ ಅಂತ?
ನೋಡಿ, ಆ ಸೌಜನ್ಯ ಹೋರಾಟದಲ್ಲಿ ನಾನು ವೆರಿ ಕ್ಲಿಯರ್ಲಿ ನಿಮ್ಮ ಗಮನಕ್ಕೆ ತರಕ್ಕೆ ಇಷ್ಟಪಡ್ತೀನಿ. ಅದು ಸಮೀರ್ ಅವರಾಗಿರಲಿ ಅಥವಾ ಅದಕ್ಕಿಂತ ಮುಂಚೆ ಕೆಲಸ ಮಾಡ್ತಾ ಇದ್ದಂಥ ಹೋರಾಡ್ತಾ ಇದ್ದಂಥ ಗಿರೀಶ್ ಮಟ್ಟಣ್ಣನವರಾಗಿರಲಿ, ತಿಮರೋಡಿ ಅವರಾಗಿರಲಿ, ಇವ್ರು ಯಾರೋ ನನ್ನ ನಾಳೆ ದಿನ ಲೀಡರ್ ಆಗಿಬಿಡ್ಬೇಕು ಅಂತ ಮಾಡ್ತಾ ಇರೋ ಹೋರಾಟ ಅಲ್ಲ. ಇದೆಲ್ಲವೂ ಕೂಡ ನ್ಯಾಯ ಸಿಗಬೇಕು ಅಂತಲೇ ಹೋರಾಟ ಮಾಡ್ತಾ ಇರುವಂಥದ್ದು. ಒಂದಾದ್ರ ಮೇಲೆ ಒಂದು, ಒಂದಾದ್ರ ಮೇಲೆ ಒಂದು ಒಳ್ಳೇದಾಗ್ತದೆ. ಮಂಜುನಾಥ್ ಸ್ವಾಮಿ, ಅಣ್ಣಪ್ಪ ಸ್ವಾಮಿ ಒಳ್ಳೇದು ಮಾಡ್ತಿದ್ದಾರೆ, ಆಗತ್ತೆ ಖಂಡಿತವಾಗ್ಲು. ಸತ್ಯ ಗೆದ್ದೇ ಗೆಲ್ಲುತ್ತೆ, ಹೆಣ್ತನ ಗೆದ್ದೇ ಗೆಲ್ಲುತ್ತೆ.
ಓಕೆ ಓಕೆ ಇನ್ನು ಮೊನ್ನೆ ಅಷ್ಟೇ ನಡೆದಂಥ ಒಂದು ಪ್ರಕರಣ, ಎಮ್ ಎಲ್ ಸಿ ರವಿಕುಮಾರ್ ಅವರು ಜೊತೆಯಲ್ಲಿ ಈ ಹಿಂದೆ ಸಿ ಟಿ ರವಿ ಅವರು ಕೂಡ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ವಿರುದ್ಧ ಒಂದು ರೀತಿ ಬಿ ಜೆ ಪಿಗರು ಅಂದರೆ ನಾವು ಶಿಸ್ತಿನ ಸಿಪಾಯಿಗಳು, ಹೆಣ್ಮಕ್ಳಿಗೆ ಈ ಸಂಸ್ಕೃತಿ, ಈ ನಾಡು ನುಡಿಗೆ ಬೆಲೆ ಕೊಡುವಂಥ ಒಂದು ಪಕ್ಷ ನಾಯಕರು ಅಂತ ಅಂದ್ಕೊಂಡಿದ್ವಿ. ಬಟ್ ಈ ಹೆಣ್ಮಕ್ಳ ಬಗ್ಗೆ ಈ ರೀತಿಯ ಅವಹೇಳನಕಾರಿ ಹೇಳಿಕೆಗಳು ಕೊಡೋದು ಏನಂತ?
ಅವರುಗಳಿಗೆ ಹೆಣ್ಮಕ್ಳಿಗೆ ಗೌರವ ಕೊಟ್ಟು ಗೊತ್ತೇ ಇಲ್ಲ, ಬೆಲೆ ಕೊಟ್ಟು ಗೊತ್ತೇ ಇಲ್ಲ. ಈ ಎಂಥದ್ದು ಎಮ್ ಎಲ್ ಸಿ ಹೆಸರು ರವಿಕುಮಾರ್ ಗುಲ್ಬರ್ಗಾಗ ಹೋಗಿ ಭಾಷಣ ಮಾಡ್ತಾ ಅಲ್ಲಿಯ I A S I A S ಅಧಿಕಾರಿ, ಅಲ್ಲಿಯ ಡಿ ಸಿ ಅವ್ರ ಬಗ್ಗೆ ಬಾಯಿಗೆ ಬಂದ ಹಂಗೆ ಮಾತಾಡ್ತಾರೆ. ಇಲ್ಲಿ ಬರ್ತಾರೆ ನಮ್ಮ ಸರ್ಕಾರದ ಕಾರ್ಯದರ್ಶಿಗಳವರು, she is a head of the government. ಇಂಥ ಒಬ್ರು ಶಾಲಿನಿ ರಜನೀಶ್ ಅವರು, ಅವರ ಟ್ರ್ಯಾಕ್ ರೆಕಾರ್ಡ್ ಎಂಥದ್ದು, ಅವರ ಕಾರ್ಯವೈಖರಿ ಎಂಥದ್ದು, ಅವ್ರಿಗೆ ನೀನು ಯಾವ್ಯಾವ ಡ್ಯೂಟಿ ಮಾಡ್ತೀಯಾ ಅಂತ ಕೆಟ್ಟದಾಗಿ ಮಾತಾಡ್ತಾರೆ. ಸಿ ಟಿ ರವಿ ಅದನ್ನ ಜಾನ್ರ ಜಗ್ಲಿ ಅಂತ ಕರೀತಾರೆ ವಿಧಾನ ಪರಿಷತ್ತನ್ನ. ಅದಕ್ಕೊಂದು ಘನತೆ ಇದೆ, ಒಂದು ಗೌರವ ಇದೆ. ಆ ಗೌರವವನ್ನ ನೀರಲ್ಲಿ ಹುಳಿ ಹಿಂಡ್ದ ಹಾಗೆ ಕಳೆದು ವಿಧಾನ ಪರಿಷತ್ ಅಂತಲೂ ನೋಡದೆ ಬಾಯಿಗೆ ಬಂದ ಹಂಗೆ ಮಾತಾಡ್ತಾರೆ. ಇದು ಇವ್ರ ಕಲ್ಚರು.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.